ಬೆಳ್ಳಂಬೆಳಗ್ಗೆ ಮದ್ದೂರಿಗೆ ಕಾಡಾನೆಗಳ ಹಿಂಡು ಲಗ್ಗೆ ಇಟ್ಟಿತ್ತು. ಬಹಳ ಮುಖ್ಯವಾಗಿ ಆ ಭಾಗದ ಗ್ರಾಮಸ್ಥರು ಕಾಡಾನೆಗಳ ಹಿಂಡನ್ನು ಕಂಡು ಭಯಭೀತರಾಗಿದ್ದರು. ಹೊಳೆ ಆಂಜನೇಯ ದೇಗುಲದ ಬಳಿ ಕಾಡಾನೆಗಳು ಪ್ರತ್ಯಕ್ಷವಾಗಿದ್ದು, ಮದ್ದೂರಿಗೆ ಲಗ್ಗೆ ಇಟ್ಟಿರೋದು ಕಾಡಾನೆಗಳು. ಎಲ್ಲೆಲ್ಲಿ ಹೊಳೆ ಆಂಜನೇಯ ದೇಗುಲದ ಬಳಿ ಕಾಡಾನೆಗಳು ಪ್ರತ್ಯಕ್ಷವಾಗಿದ್ದರಿಂದಾಗಿ ನೋಡಿ ಜನ ಭಯಭೀತರಾಗಿದ್ದಾರೆ. ಆ ಕಾಡಾನೆಗಳ ಹಿಂಡನ್ನು ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ದೇವಸ್ಥಾನ ಇದೆ, ಹೊಳೆ ಆಂಜನೇಯ ದೇಗುಲ. ಈ ದೇಗುಲದ ಸುತ್ತಮುತ್ತ ಕಾಡಾನೆಗಳು ಪ್ರತ್ಯಕ್ಷವಾಗಿದ್ದಾವೆ. ಜೊತೆಗೆ ದೇಗುಲದ ಮುಂದೆ ಶಿಂಷಾ ನದಿ ಹರಿಯುತ್ತೆ. ಆ ನದಿಯಲ್ಲೇ ಈ ಕಾಡಾನೆಗಳು ಕಾಣಿಸ್ಕೊಂಡಿರೋದು. ಇವತ್ತು ಬೆಳಗ್ಗೆ ಶಿಂಷಾ ನದಿಯ ಬಳಿ 6 ಆನೆಗಳು ಕಾಣಿಸ್ಕೊಂಡಿದ್ದಾವೆ. ಅಲ್ಲಿ ಮರಿ ಆನೆಯನ್ನು ಕೂಡ ನೀವು ಗಮನಿಸ್ಬೋದು, ತಾಯಿ ಆನೆ ಕೂಡ ಇದೆ. ಸಾರ್ವಜನಿಕರಿಗೆ ಹಾಗೆಯೇ ರೈತರಿಗೆ ಎಚ್ಚರಿಕೆಯಿಂದಿರಬೇಕು ಅಂತ ಅರಣ್ಯ ಇಲಾಖೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ರಾಮನಗರದ ಕಾವೇರಿ ವನ್ಯಧಾಮದ ಕಡೆಯಿಂದ ಮದ್ದೂರಿನ ಕಡೆ ಈ ಗಜಪಡೆ ಬಂದಿದೆ ಅನ್ನುವಂಥ ಪ್ರಾಥಮಿಕ ಹಂತದ ಮಾಹಿತಿ ಇದೆ. ಸಂಜೆ ಬಳಿಕ ಕಾಡಾನೆಗಳನ್ನು ಕಾಡಿಗಟ್ಟೋದಕ್ಕೆ ಅರಣ್ಯ ಇಲಾಖೆ ಪ್ಲಾನ್ ಮಾಡಿಕೊಂಡಿದೆ. ಬಟ್ ಅಷ್ಟರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಆ ಭಾಗದ ಗ್ರಾಮಸ್ಥರಲ್ಲಿ ಆತಂಕ ಅನ್ನೋದು ಹೆಚ್ಚಾಗುತ್ತೆ. ಈ ಕಾಡಾನೆಗಳ ನಾಡಿಗೆ ಯಾಕೆ ಬರ್ತವೆ ಅಂತ ನೋಡ್ಬಿಟ್ರೆ, ಆಗಾಗ ಈ ಕಾಡಿನ ಪಾತ್ರದಲ್ಲಿ ಬೆಳೆಯುವಂಥ ಬೆಳೆಗಳೇ ಪ್ರಮುಖ ಆಕರ್ಷಣೆ ಈ ಕಾಡಾನೆಗಳಿಗೆ. ಕಾಡಲ್ಲಿದ್ದಾಗ ಸೊಪ್ಪು ಸದೆ ತಿನ್ಕೊಂಡು ಬದುಕ್ತಾ ಇರ್ತವೆ. ಈಗ ಬಾಳೆ ತೋಟ ಇರುತ್ತೆ, ಅಲ್ಲೇನೋ ಹಲಸಿನ ಮರಗಳು ಕಂಡು ಬರುತ್ತೆ. ಅವುಗಳನ್ನು ತಿಂದು ಸಹಜವಾಗಿ ಆಸೆಯಿಂದ ಕಾಡಾನೆಗಳು ನಾಡಿಗೆ ಲಗ್ಗೆ ಇಡ್ತವೆ. ಆ ಸಂದರ್ಭದಲ್ಲಿ ಸಹಜವಾಗಿ ಜನಸಾಮಾನ್ಯರಿಗೂ ಕೂಡ ಆತಂಕ ಉಂಟಾಗುತ್ತೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಈಗಾಗಲೇ ಸೂಚನೆಯನ್ನು ಅರಣ್ಯ ಇಲಾಖೆ ಕೂಡ ನೀಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.